ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನ ಕೈಲಾಸ ಪರ್ವತದ 5 ನಿಗೂಢ ರಹಸ್ಯಗಳ ಬಗ್ಗೆ ನೋಡೋಣ ಬನ್ನಿ. ಹಾಗೂ ಆ ಕೈಲಾಸ ಪರ್ವತವನ್ನು ಇನ್ನೂ ಯಾರೂ ಕೂಡ ಏರಿಲ್ಲ, ಯಾಕೆ ಅಂತ ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಹಾಗೂ ಆ ಕೈಲಾಸ ಪರ್ವತದಲ್ಲಿ Om ಎಂಬ ಶಬ್ದ ಹಾಗೂ ಡಮರುಗ ಶಬ್ದ ಕೇಳಿ ಬರುತ್ತದೆ ಅಂತೆ. ಆ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಕೈಲಾಸ ಪರ್ವತವು ಅನೇಕ ಧರ್ಮಗಳಿಗೆ ಪವಿತ್ರವಾಗಿದೆ, ಆದರೆ ಅದರೊಂದಿಗೆ ಹಲವಾರು ರಹಸ್ಯಗಳಿವೆ. ಇಂದು ನಾವು ಕೈಲಾಸಕ್ಕೆ ಸಂಬಂಧಿಸಿದ 5 ರಹಸ್ಯಗಳ ಬಗ್ಗೆ ಹೇಳಲಿದ್ದೇವೆ. ನೀವು ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಕೈಲಾಸ ಪರ್ವತ ಅಂದರೆ ಶಿವನ ಮನೆ ಇದ್ದ ಹಾಗೆ ಹಿಂದೂಗಳು ಗೌರವಿಸುವ ಸ್ಥಳ ಇದಾಗಿದೆ. ಇದು ವಿಶ್ವದ ಅತಿ ಎತ್ತರದ ಪರ್ವತವಲ್ಲ, ಆದರೆ ಅದಕ್ಕಿಂತ ಹೆಚ್ಚು ಪವಿತ್ರವಾಗಿದೆ ಮತ್ತು ಅಂತಹ ರಹಸ್ಯಗಳನ್ನು ಒಳಗೊಂಡಿದೆ. ಅದರ ಬಗ್ಗೆ ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಇಂದು ನಾವು ಕೈಲಾಸಕ್ಕೆ ಸಂಬಂಧಿಸಿದ ಅಂತಹ 5 ರಹಸ್ಯಗಳ ಬಗ್ಗೆ ಬಿಚ್ಚಿಡಲಿದ್ದೇವೆ. ಈ ವಿಡಿಯೋವನ್ನು ನೋಡಿ. ಕೈಲಾಸ ಪರ್ವತವು ಟಿಬೆಟ್ನಲ್ಲಿದೆ ಮತ್ತು ವಿಜ್ಞಾನಿಗಳು ಕೈಲಾಸವನ್ನು ಭೂಮಿಯ ಕೇಂದ್ರವೆಂದು ಪರಿಗಣಿಸಿದ್ದಾರೆ. ಧಾರ್ಮಿಕ ದೃಷ್ಟಿಕೋನದಿಂದ ಕೈಲಾಸ ಪರ್ವತವು ಪ್ರಪಂಚದ 4 ಪ್ರಮುಖ ಧರ್ಮಗಳು ಅಂದರೆ ಹಿಂದೂ, ಜೈನ, ಬೌದ್ಧ ಮತ್ತು ಸಿಖ್ ಕೇಂದ್ರವೆಂದು ಪರಿಗಣಿಸಲಾಗಿದೆ. ಬ್ರಿಟನ್ನ ಸ್ಟೋನ್ಹೆಂಜ್ನಿಂದ ಕೈಲಾಸ ಪರ್ವತದವರೆಗಿನ ಅಂತರವು 6666 ಕಿಲೋಮೀಟರ್ಗಳಾಗಿದ್ದರೆ, ಕೈಲಾಸದಿಂದ ಉತ್ತರ ಧ್ರುವದವರೆಗಿನ ಅಂತರವು 6666 ಕಿಲೋಮೀಟರ್ಗಳಾಗಿವೆ. ಮತ್ತೊಂದೆಡೆ ಕೈಲಾಸದಿಂದ ದಕ್ಷಿಣ ಧ್ರುವಕ್ಕೆ 13,332 ಕಿಲೋಮೀಟರ್ ದೂರವಿದೆ. ಇದು ಉತ್ತರ ಧ್ರುವಕ್ಕಿಂತ ದ್ವಿಗುಣವಾಗಿದೆ. ಕೈಲಾಸ ಪರ್ವತಕ್ಕೆ 4 ಮುಖಗಳಿವೆ. 4 ಮುಖಗಳು 4 ದಿಕ್ಕುಗಳ ಕಡೆಗೆ ನಿಖರವಾದ ಕೋನಗಳಲ್ಲಿ ನೆಲೆಗೊಂಡಿವೆ. ಅಂದರೆ ಈ ಮುಖಗಳ ಕೋನವು ಉತ್ತರ, ದಕ್ಷಿಣ, ಪೂರ್ವ ಮತ್ತು ಪಶ್ಚಿಮಕ್ಕೆ ನೇರವಾಗಿರುತ್ತದೆ. ಬ್ರಹ್ಮಪುತ್ರ, ಸಿಂಧೂ, ಸಟ್ಲೇಜ್ ಮತ್ತು ಕರ್ನಾಲಿ ಎಂಬ 4 ನದಿಗಳು ಇಲ್ಲಿಂದ ಹುಟ್ಟುತ್ತವೆ. ನಾವು ಮೊದಲೇ ಹೇಳಿದಂತೆ ಕೈಲಾಸ ಪರ್ವತವು ವಿಶ್ವದ ಅತಿ ಎತ್ತರದ ಪರ್ವತವಲ್ಲ, ಆದರೆ ಇಲ್ಲಿಯವರೆಗೆ ಯಾರೂ ಅದರ ಶಿಖರವನ್ನು ಏರಲು ಸಾಧ್ಯವಾಗಿಲ್ಲ. ಡಮ್ರು ಮತ್ತು Om ಶಬ್ದ. ಅನೇಕ ಜನರು ಪರ್ವತದ ಬಳಿ ಹೋದಾಗ ಡಮ್ರು ಮತ್ತು Om ಶಬ್ದ ನಿರಂತರವಾಗಿ ಕೇಳುತ್ತದೆ ಎಂದು ಹೇಳಿಕೊಂಡಿದ್ದಾರೆ. ಈ ಶಬ್ದವು ಕರಗುವ ಮಂಜುಗಡ್ಡೆಯ ಧ್ವನಿಯೂ ಆಗಿರಬಹುದು ಎಂದು ವಿಜ್ಞಾನಿಗಳು ನಂಬಿದ್ದಾರೆ. ಇನ್ನೊಮ್ಮೆ ನೀವು ಕೈಲಾಸ ಪರ್ವತಕ್ಕೆ ಹೋಗುವಾಗ ಈ ಅಂಶಗಳನ್ನು ತಿಳಿದುಕೊಂಡು ಹೋಗುವುದರಿಂದ ನಿಮ್ಮ ಪ್ರವಾಸ ಅತ್ಯುತ್ತಮವಾಗಿರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.